ನಮಸ್ಕಾರ ಕನ್ನಡಿಗರೇ ಮತ್ತು ಕನ್ನಡದ ಪ್ರೇಮಿಗಳೇ. ಇವತ್ತು ಎಷ್ಟು ಒಂದು ಚೈಲ್ಡಿಶ್ ಆಗಿ ಅಶ್ವಿನಿ ಗೌಡ ಅವ್ರು ಆಡ್ತಾ ಇದ್ದಾರೆ ಅಂದರೆ ನಂಗೆ ಸೀರಿಯಸ್ ಆಗಿ ತುಂಬ ನಗು ಬಂತಿತ್ತು. ಏನಂದರೆ ಅವರು ಈ ಪಾಪ ಅವ್ರು ರಕ್ಷಿತಾ ಅವರು ಅವ್ರು ವ್ಲಾಗ್ ಮಾಡೋ ರೂಢಿಯಲ್ಲಿ ಕ್ಯಾಮ್ರಾ ಮುಂದೆ ಹೋಗಿ ಮಾತಾಡಿಕೊಂಡು ಡ್ಯಾನ್ಸ್ ಮಾಡ್ತಿರೋದನ್ನ ಏನೋ ಅವ್ರ ಮೇಲೆ ಏನೋ ಇದೆ ಅನ್ನೋ ಥರ ಎಲ್ಲರ ಹತ್ರನೂ ಅದನ್ನು ಅವರು ಪೋರ್ಟ್ರೇ ಮಾಡ್ತಾ ಇದ್ದಾರೆ.
ಪೋರ್ಟ್ರೇ ಮಾಡ್ತಾ ಇದ್ರು
ಆ್ಯಕ್ಚುಲಿ ಅದು ಕಾಮಿಡಿಗೆ ಹೇಳ್ತಾ ಇದ್ದಾರೆ ಅನ್ನೋ ಥರನೂ ಅದಿಲ್ಲ. ಅವ್ರು ಅದೇ ಏನೋ ರಕ್ಷಿತಾಗೆ ಏನೋ ಪ್ರಾಬ್ಲಮ್ ಇದೆ ಅನ್ನೋದನ್ನ ಹೇಳೋ ಥರನೇ ಅದು ಮೀನ್ ಮಾಡೋ ಥರ ಇತ್ತು.
ಇಂಟೆನ್ಷನಲ್ಲಿ.
ಅದು ಗೆಜ್ಜೆ ಎಲ್ಲ ಆಡಿಸೋದು ನೈಟಲ್ಲಿ. ಅದ್ರಲ್ಲಿ ಜಾನ್ವಿ ಅವರು ಮತ್ತು ಅಶ್ವಿನಿ ಅವರು ಇಬ್ಬರು ಹೋದ್ರೆ ಹೋಯ್ತು ಅವಳೇ ಮಾಡಿದ್ದು ಅಂತ ಹೇಳೋಣ ಅನ್ನೋಷ್ಟು, ಅಂದರೆ ಅವ್ರಿಗೆ ಆ ಐಟಮ್ ಆ ಗೆಜ್ಜೆ ಅನ್ನೋದು ಅವ್ರದ್ದು ಹೋದ್ರೇನೂ ಹೋಯ್ತು, ಒಟ್ಟಿನಲ್ಲಿ ಆ ರಕ್ಷಿತಾನೇ ಮಾಡಿದ್ದು ಅನ್ನೋದನ್ನ ಪ್ರೂವ್ ಮಾಡಬೇಕು ಅನ್ನೋದು ಅನ್ನೋ ಥರ ಅವ್ರ ಕಾನ್ವರ್ಸೇಷನ್ ಇತ್ತು ಲಾಸ್ಟಲ್ಲಿ. ಅದು ಇವರು ಅಶ್ವಿನಿ ಅವರು ಅವರಿಗಿರೋ ಮೆಚುರಿಟಿ ಲೆವೆಲ್ ಜಾಸ್ತಿ ಅನ್ನೋಂಗೆ ಎಲ್ಲನೂ ಗೊತ್ತು ಅನ್ನೋಂಗೆ ಮಾತಾಡ್ತಾರೆ. ಬಟ್ ಯಾಕೆ ಇದು ರಕ್ಷಿತಾ ಹತ್ರ ಇಷ್ಟೊಂದು ಚೈಲ್ಡಿಶ್ ಆಗಿ ಆಟ ಆಡ್ತಾ ಇದ್ದಾರೆ ಅನ್ನೋದು ಗೊತ್ತಿಲ್ಲ. ಇದು ಸುದೀಪ್ ಸರ್ ವೀಕೆಂಡಲ್ಲಿ ಹೇಳಬೇಕು ಇದ್ರ ಬಗ್ಗೆ. ಯಾಕಂದರೆ ಅವಳು ಪಾಪ ಹತ್ತು ಬಿಟ್ಲು ರಕ್ಷಿತಾ. ಸೊ ಅದು ಸ್ವಲ್ಪ ನನಗೆ ಬೇಜಾರಾಯಿತು. ಎಲ್ಲ ಕಾಮಿಡಿಯಾಗಿ ತಗೊಂಡಿದ್ರೆ ಅದೇನು ಪ್ರಾಬ್ಲಮ್ ಇಲ್ಲ. ಸೊ ಇದನ್ನು ವೀಕೆಂಡಲ್ಲಿ ಸರ್ ಮಾತಾಡಬೇಕು ಅಂತ ನನ್ನ ಅನಿಸಿಕೆ.
ಅದಾದ್ಮೇಲೆ ಟಾಸ್ಕ್ ವಿಚಾರಕ್ಕೆ ಬಂದ್ರೆ ಇವತ್ತು ರಿಷಿಕಾ ಆಡಿದ್ದು, ರಾಶಿಕಾ ಹಾಂ ಸಾರಿ ಅವ್ರು ರಿಷಿಕಾ ಅವರ ಕಟ್ ಮಾಡ್ಬಿಟ್ಟು ಇವತ್ತಿನ ಟಾಸ್ಕ್ ಬಂದ್ರೆ ರಾಶಿಕಾ ಅವ್ರು ಆಡಿದ್ದು ಲಾಸ್ಟ್ ಎರಡು ಟಾಸ್ಕ್ ಆಡಿದ್ದು ಚೆನ್ನಾಗಿ ಆಡಿದ್ರು, ಅದ್ರಲ್ಲಿ ಎರಡು ಮಾತಿಲ್ಲ.
ರಾಶಿಕಾ ರಿಷಿಕಾ ರಾಶಿಕಾ
ಬಟ್ ಸ್ಟಾರ್ಟಿಂಗ್ ಅವ್ರು ಆಡಿದ್ದು ನಿನ್ನೆ ಟಾಸ್ಕು ಗಿಲ್ಲಿ ಲಾಸ್ಟಲ್ಲಿ ಇದ್ದಿದ್ದು ನಿನ್ನೆ ಎಪಿಸೋಡ್ಗೂ ತುಂಬಾ ಸ್ಟ್ರಾಂಗ್ ಆಗಿರೋರ್ನ ಟಾರ್ಗೆಟ್ ಮಾಡಿ ಮಾಡಿ ಇವ್ರಿಗೆ ಚಾನ್ಸ್ ಸಿಕ್ತು ಅನ್ನೋ ತರ ನನ್ಗನ್ನಿಸ್ತು.
ಹೌದು,
ಇಲ್ಲ ಅಂದಿದ್ರೆ ಇವರು ಇಲ್ಲಿವರೆಗೂ ಬರೋದಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ.
ಹಾಂ,
ಎಲ್ಲಾರ್ಗೂ ಈಕ್ವಲ್ ಆಗಿ ಲೋಡ್ನ ಹಾಕೊಂಡಿದ್ದಿದ್ರೆ ಇವತ್ತು ರಿಸರ್ವ್ಡ್ ಇರೋ ಒಂದು ಕ್ಯಾಂಡಿಡೇಟು ಇರ್ತಿದ್ರು ಅಂತ ಅನ್ಸುತ್ತೆ. ಬಟ್ ಡಿಸರ್ವ್ಡ್ ಆಗಿರೋರು.
ಡಿಸರ್ವ್ಡ್ ಆಗಿರೋ
ಬಟ್ ಆದ್ರೆ ಅದೇ ಫ್ಲೂಕಲ್ಲಿ ಸಿಕ್ತು. ಅದ್ರ ಲಾಸ್ಟ್ ಎರಡು ಗೇಮ್ ಫ್ಲೂಕ್ ಅನ್ನಕ್ಕಾಗಲ್ಲ, ಅವ್ರು ಎಫರ್ಟ್ ಹಾಕಿದ್ದಾರೆ.
ಹಾಕಿದ್ದಾರೆ. ಹೌದು
ಇವತ್ತಿನ ಎಪಿಸೋಡ್ ತುಂಬಾ ಕಾಮಿಡಿಯಾಗಿ ಚೆನ್ನಾಗಿತ್ತು. ಬಟ್ ಬೇಜಾರಂದ್ರೆ ಈ ರಕ್ಷಿತಾ ಅವರು ಹತ್ತಿದ್ದು ಸ್ವಲ್ಪ ಬೇಜಾರಾಯ್ತು.
ಹೌದು.
ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನಾಳೆ ಎಪಿಸೋಡ್ ನೋಡ್ಕೊಂಡು ನಾಳೆ ಸಿಗೋಣ.
ಬಾಯ್.
ಬಾಯ್ ಬಾಯ್.